ಕೃಷಿ ಮೇಳದಲ್ಲಿ ಮಹಾಲಕ್ಷ್ಮಿ Drip ಇರಿಗೇಷನ್ ಅವರು ಬಂದಿದ್ದಾರೆ. ಅವ Drip irrigation ಬಗ್ಗೆ ಇರುವಂತ ಒಂದಿಷ್ಟು ಮಾಹಿತಿಯನ್ನ ನಾವು ಅವರೊಂದಿಗೆ ಕೇಳೋಣ ಬರ್ರಿ. ಅವರ ನಮ್ಮ ಜೊತೆ ಇದ್ದಾರೆ ಇವತ್ತ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇವತ್ತ ನಾವು ನಿಮ್ಮೊಂದಿಗೆ ಭೇಟಿಗಿದ್ದೀವಿ, ಖುಷಿ ಆಗತ್ತೈತ್ರಿ.
ಹೌದು.
ಅಂದ್ರ ನಮ್ಗೆ Drip irrigation ಬಗ್ಗೆ ಇರುವಂತ ಸ್ವಲ್ಪ ಮಾಹಿತಿ ಬಗ್ಗೆ ಕೊಡ್ರಿ ಬನ್ನಿ.
ಗೌರ್ಮೆಂಟ್ ಇಂದ ಯಾವ್ದು ಸೌಲಭ್ಯ ತಗೋಬೋದು ಸರ್.
ಹಾ ಸರ್. ಆ ಕಡೆ ನೋಡಿ.
ಗೌರ್ಮೆಂಟ್ ಸಬ್ಸಿಡಿಯಿಂದ ಬಹಳ ಅನುಕೂಲ ಐತ್ರಿ ಸರ್. ಇದು ಹನಿ ನೀರಾವರಿ ಯೋಜನೆ ಮಾಡಿದ್ರೆ ತಾಸಿಗೆ 4 ಲೀಟರ್ ಬರ್ತದೆ ಸರ್.
ತಾಸಿಗೆ 4 ಲೀಟರ್.
ಗೌರ್ಮೆಂಟ್ ಸೌಲಭ್ಯ ಈಗ 90% ಸಬ್ಸಿಡಿ ಆಗಿದೆ ಸರ್.
90% ನೀವು ಸಬ್ಸಿಡಿ ನೀವ ಮಾಡಿ ಕೊಡ್ತೀರಾ ಸರ್?
ಹಾ, ನಾವು ಮಾಡಿ.
ಮಾಡಿ ಕೊಡ್ತೀರ. ಅಂದ್ರ ಒಂದ್ ಎಕರೆಗೆ ಎಷ್ಟು ಖರ್ಚು ಬರ್ತೈತ್ರಿ ಅದು?
ಎಕರೆಗೆ ಒಂದು 15,000 ರೂಪಾಯಿ ಬರ್ತದೆ.
15,000. ಹಾ.
ನೀವು ಸಬ್ಸಿಡಿ ಮೂರು ಮಾಡ್ಬೇಕ್ರೆ ಎಕರೆಗೆ 15,000. ಇಲ್ಲ ನೀವು ಸಬ್ಸಿಡಿ ಸಬ್ಸಿಡಿ ಬೇಕಾಯ್ತಂದ್ರೆ ಎಕರೆಗೆ 45,000 ರೂಪಾಯಿ ತುಂಬ ಬರ್ತದೆ.
ಓಕೆ ಸರ್.
ಕ್ಯಾಶ್ ಇರೋದು.
ಫುಲ್ ಕ್ಯಾಶ್ ಆದ್ರೆ ಎಷ್ಟು ರೀ?
45,000 ರೂಪಾಯಿ ಬರ್ತದೆ.
45,000. ಈಗ ಸಬ್ಸಿಡಿ ಆದ್ರೆ ಒಂದು 15,000ದಾಗೆ.
15,000 ರೂಪಾಯಿ. ಇದು 3 ವರ್ಷ.
ನೆಕ್ಸ್ಟ್ ಈಗ ನಾವು ಸಬ್ಸಿಡಿ ಮಾಡ್ಬೇಕಾದ್ರೆ ನಿಮ್ಗೆ ಡಾಕ್ಯುಮೆಂಟ್ಸ್ ಅದು ಏನೇನು ಬೇಕಾಗ್ತದೆ?
ಇದು ಹೊಲದ ಉತ್ತಾರ ಬೇಕಾಯ್ತ್ರಿ.
ಹಾ.
ತಲಾಟೆ ಕಡೆ ಖಾತೆ ಉತ್ತಾರ, ಬೆಳೆ ಪ್ರಮಾಣಪತ್ರ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ರೀ, ಫೋಟೋ ಇವೆಲ್ಲ ಬಂದು ಸಬ್ಮಿಟ್ ಮಾಡ್ರಿ.
ಹಾ. ಹಾ.
ನಾವು NOC check ಮಾಡ್ತಾರೆ.
ಹಾ.
NOC check ಮಾಡಿ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾರೆ.
ಎಷ್ಟು ದಿನಕ್ಕೆ ಆಕತ್ರಿ ಒಂದ್ ನಾವು ಕೊಟ್ಟ ಮೇಲೆ ಎಷ್ಟು ದಿನಕ್ಕೆ ಆಕತ್ರಿ ಅದು?
ಒಟ್ಟು ಒಂದು 4-5 ದಿವಸಕ್ಕೆ ಅಂತೂ ನಾವು ಇದನ್ನ ಕಾಲ್ ಮಾಡ್ತೇವ್ರಿ.
4-5 ದಿವಸ. ಹಾ.
ಇದು 3 ವರ್ಷ ಗ್ಯಾರಂಟಿ ಬರುತ್ತೆ ರೀ ಗೌರ್ಮೆಂಟ್.
ಹಾ. ನಾವು ಎಲ್ಲಿ ಎಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮಗೆ ಅದ್ರ?
ನಮ್ದು ರಾಯಬಾಗದಲ್ಲಿ ನಿಸರ್ಗ ದವಾಖಾನೆ ಐತ್ರಲ್ಲ.
ರಾಯಬಾಗದಲ್ಲಿ ನಿಸರ್ಗ ದವಾಖಾನೆ. ಹಾ.
ನಿಸರ್ಗ ದವಾಖಾನೆ ಅಪೋಸಿಟ್ ಐತೆ ನಮ್ಮದು.
ಹಾ. ಅಂದ್ರೆ ನೀವು ಮಾಡ್ಬೇಕಾದ್ರ ಬೇರೆ ಊರಿನವ್ರಿಗೂ ಮಾಡ್ತೀರಾ ಅಥವಾ ರಾಯಬಾಗ್ ತಾಲೂಕ್ದಾಗ ಇರುವಂತ ಎಲ್ಲರಿಗೂ?
ಹಾ, ಎಲ್ಲ ತಾಲೂಕು ಎಲ್ಲ ಎಲ್ಲ ಮಾಡಿ. ಎಲ್ಲ ರೈತ.
ಹಾ.